ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ಟಿವಿಗೆ ಸ್ವಾಗತ. ನಾನು ವೀರೇಶ್ ಬಳಿಗೇರ್. ಇವಾಗ ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ ನೋಡಿ. ಘಟ್ಟ ಪ್ರದೇಶದಲ್ಲಿ ಭಾರೀ ಮಳೆಯಿಂದಾಗಿ ಮಲಪ್ರಭಾ ನದಿಯ ನವಿಲು ತೀರ್ಥ ಅಣೆಕಟ್ಟು ಸಂಪೂರ್ಣ ತುಂಬಿದ್ದು ಕೇವಲ ಇನ್ನು ಏಳು ಅಡಿಗೆ ಮಾತ್ರ ಬಾಕಿ ಇದ್ದು, ಆದ್ದರಿಂದ ಒಳಹರಿವು ಹೊರಹರಿವು ಹೆಚ್ಚಾದ್ದರಿಂದ ಐದು ಸಾವಿರಕ್ಕೂ ಹೆಚ್ಚು ಕ್ಯೂಸೆಕ್ಸ್ ನೀರನ್ನು ನದಿಗೆ ಹರಿಬಿಟ್ಟಿದ್ದು, ರಾಮದುರ್ಗ ಪಟ್ಟಣದ ಹಳೆಯ ಪೂಲ್ನಲ್ಲಿ ಪೂರ ತುಂಬಿ ಹರಿಯುತ್ತಿದೆ. ಘಟ್ಟ ಪ್ರದೇಶಗಳಲ್ಲಿ ಭಾರೀ ಮಳೆಯಿಂದಾಗಿ ನವಿಲು ತೀರ್ಥ ಜಲಾಶಯ ಸಂಪೂರ್ಣ ತುಂಬಿದ್ದು, ನದಿಗೆ ಸುಮಾರು ಐದು ಸಾವಿರ ಹೆಚ್ಚು ಕ್ಯೂಸೆಕ್ಸ್ ನೀರನ್ನು ಹರಿದು ಬಿಟ್ಟಿದ್ದಾರೆ. ಆದ್ದರಿಂದ ನದಿಯ ತಟದಲ್ಲಿರುವ ಎಲ್ಲ ಸಣ್ಣ ಪುಟ್ಟ ಗ್ರಾಮಗಳಿರ್ಬೋದು ಹಾಗೂ ರಾಮದುರ್ಗ ಪಟ್ಟಣ ಇರ್ಬೋದು, ಎಲ್ಲರಿಗೂ ಮುಂಜಾಗ್ರತವಾಗಿ ಸ್ಥ ಸುರಕ್ಷಿತ ಸ್ಥಳಕ್ಕೆ ಅವರನ್ನು ತೆರಳಲು ಅಧಿಕಾರಿಗಳು ಸೂಚನೆ ನೀಡಿದ್ದಾರೆ. ಆದರೂ ಕೂಡ ರಾಮದುರ್ಗ ಪಟ್ಟಣದ ಹಳೆ ಪೂಲ್ನಲ್ಲಿ ಯುವಕರ ಹುಚ್ಚಾಟ ಹೆಚ್ಚಾಗುತ್ತಿದ್ದು, ನದಿ ತುಂಬಿ ಹರಿಯುತ್ತಿದ್ದರೂ ಕೂಡ ಅಲ್ಲಿ ಗಾಡಿಗಳನ್ನು ಬೈಕ್ನಲ್ಲಿ ಓಡಾಡೋದು, ಗಾಡಿಗಳಿಂದ ಓಡಾ ಗಾ ಕಾರ್ಗಳನ್ನು ಓಡಾಡಿಸ್ತಾ ಇದ್ದಾರೆ. ಅಲ್ಲಿ ಏನೇ ಯಾವುದೇ ರೀತಿಯಾಗಿ ಅವರಿಗೆ ಭಯ ಇಲ್ಲದೆ ಓಡಾಡ್ತಾ ಇದ್ದಾರೆ. ಯಾವುದೇ ಒಂದು ನೀರು ಹೆಚ್ಚಿಗೆ ಬಂದರೂ ಕೂಡ ಏನಾಗುತ್ತೆ ಅನ್ನೋ ಒಂದು ಸಾಮಾನ್ಯ ಪರಿಜ್ಞಾನ ಕೂಡ ಇಲ್ಲ. ಅಧಿಕಾರಿಗಳು ಕೇವಲ ಬರೀ ಬ್ಯಾರಿಕೇಡ್ಗಳನ್ನ ಮಾತ್ರ ಅಳವಡಿಸಿ ಹೋಗಿದ್ದಾರೆ. ಯಾವುದೇ ಒಂದು ಸುರಕ್ಷಿತವನ್ನು ಸುರಕ್ಷಿತ ಕ್ರಮವನ್ನು ತೆಗೆದುಕೊಂಡಿಲ್ಲ.
ದಾಟಿ ನೀರ್ ತುಂಬಿರ್ತಾರ.
ಬ್ಯಾಡ ಬಿಡು. ಹ್ಮ್.
ಆಮ್ಯಾಗ ಹೇಳ್ತಾರೆ, ಏ ನೀರು ಬಂದೈತಿ ಹೊರಗಿನ. ಈಗ ಹುಡುಗ್ರು ನಮ್ಗೆ ಗೊತ್ತಿಲ್ಲ. ಯಾರು
ನೀರ್ ಫುಲ್ ಬರಾಕತ್ತೈತೆ.
ಬೇರೆ ಟೈಮ್. ಏ ಬರಬಡ್ಸಿ ಮಗನ, ಎಲ್ಲಿದ್ದೀನಿ?
ಅಣ್ಣ ಏನಿದು?
ಸರ.